ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ ಎಪ್ಪತ್ತೇಳು ವರ್ಷಗಳಿಂದ ರಾಷ್ಟ್ರ ಪುನರ್ ನಿರ್ಮಾಣಕ್ಕಾಗಿ ವಿದ್ಯಾರ್ಥಿ ರಾಷ್ಟ್ರಶಕ್ತಿ ಎಂಬುದನ್ನು ಸಂಕಲ್ಪಿಸಿ ರಾಷ್ಟ್ರದ ಸರ್ವೋನ್ನತಿ, ಏಕತೆ ಮತ್ತು ಅಖಂಡತೆಗೆ ಶ್ರಮಿಸುತ್ತಿರುವ ಏಕೈಕ ವಿದ್ಯಾರ್ಥಿ ಸಂಘಟನೆಯಾಗಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನ ಜವಾಬ್ದಾರಿ ನಿರ್ವಹಿಸುತ್ತಿರುವ ಜಗತ್ತಿನ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆಯಾಗಿದೆ. ಇಂದಿನ ವಿದ್ಯಾರ್ಥಿ ಇಂದಿನ ಪ್ರಜೆ. ಶೈಕ್ಷಣಿಕ ಪರಿವಾರದಲ್ಲಿ ಪರಿವರ್ತನೆಯ ಪ್ರಯತ್ನ ಪಕ್ಷದ ರಾಜಕಾರಣದಿಂದ ಮೇಲೇರಿ ರಾಷ್ಟ್ರ ರಾಜಕಾರಣದಲ್ಲಿ ಪಾಲ್ಗೊಳ್ಳುವ ರಾಷ್ಟ್ರಹಿತದ ರಾಜನೀತಿ, ರಚನಾತ್ಮಕ, ಆಂದೋಲನಾತ್ಮಕ, ಪ್ರಾತಿನಿಧ್ಯಾತ್ಮಕ ಕಾರ್ಯಪದ್ಧತಿಯ ಮೂಲಕ ಪ್ರತಿಯೊಬ್ಬ ಕಾರ್ಯಕರ್ತರು ಸ್ವಾಮಿ ವಿವೇಕಾನಂದರು ಬಯಸಿದ್ದ ಯುವಶಕ್ತಿ ಆಗಬೇಕೆಂಬುದು ವಿದ್ಯಾರ್ಥಿ ಪರಿಷತ್ತಿನ ಆಶಯ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಏಳು, ಎಂಟು, ಒಂಬತ್ತರಂದು ಚಿತ್ರದುರ್ಗದ ಶ್ರೀ ಮುರುಘಾ ರಾಜೇಂದ್ರ ಮಠದಲ್ಲಿ ಅರಳುವ ಪ್ರತಿಭೆ ಯುವ ಬರಹಗಾರರ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಯುವ ಬರಹಗಾರರ ಶಿಬಿರವು ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಚಿತ್ರದುರ್ಗದಲ್ಲಿ ಪ್ರಾರಂಭಗೊಂಡು ಎರಡ್ ಸಾವಿರದ ಹತ್ತರವರೆಗೂ ಹಲವಾರು ಆವೃತ್ತಿಗಳಲ್ಲಿ ನಾಡಿನ ಯುವ ಬರಹಗಾರರಿಗೆ ಸ್ಫೂರ್ತಿಯ ಚಿಲುಮೆಯಂತೆ ಪ್ರೇರಣೆ ನೀಡಿದ ಹೆಗ್ಗಳಿಕೆ ಇದೆ. ಇಂದಿನ ಯುವ ವಿದ್ಯಾರ್ಥಿ ಬರಹಗಾರರನ್ನು ಬರವಣಿಗೆ ಮತ್ತು ಓದಿಗೆ ಪ್ರೋತ್ಸಾಹಿಸಿ ಮಾರ್ಗದರ್ಶನ ನೀಡುವ, ರಾಷ್ಟ್ರೀಯ ಚಿಂತನೆಗಳನ್ನು ಒಳಗೊಳ್ಳುವ ಸಾಮಾಜಿಕ ಸಂವೇದನಾಶೀಲನ ಬರಹಗಾರರನ್ನಾಗಿ ರೂಪಿಸುವ ದೃಷ್ಟಿಯಿಂದ ಈ ಬರಹಗಾರರ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ಕಾದಂಬರಿ, ಭಿತ್ತಿಚಿತ್ರ ರಚನೆ ಶ್ರೀ ಲೋಕೇಶ್ ಅಗಸನಕಟ್ಟೆ ರವರು, ಸಣ್ಣ ಕಥೆಗಳ ಬರವಣಿಗೆ ವ್ಯಾಕರಣ ಶ್ರೀ ಆರ್ ಸತ್ಯನಾರಾಯಣ ಚಿಕ್ಕಮಗಳೂರು, ಕಾವ್ಯ ವಸ್ತು ಸಂವೇದನ ಡಾಕ್ಟರ್ ಬಿ ವಿ ವಸಂತಕುಮಾರ್ ರವರು, ಪತ್ರಿಕೋದ್ಯಮ ಬೆಳವಣಿಗೆ ಪದ್ಮನಾಭ ತುಮಕೂರು, ಸಾಮರಸ್ಯ ಯುವ ಬರಹಗಾರರ ಕುರಿತಾಗಿ ಶ್ರೀ ವಾದಿರಾಜ್ ರವರು, ಮೈಕ್ರೋ ಬ್ಲಾಗಿಂಗ್ ಬೇಳೂರು ಸುದರ್ಶನ್ ರವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ ಹಾಗೂ ಕವಿಗೋಷ್ಠಿ ಸೇರಿದಂತೆ ಹಲವಾರು ವಿಚಾರಮಹಿ ಅವಧಿಗಳಿರುತ್ತದೆ ಎಂದರು. ಚಿತ್ರದುರ್ಗ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು karnataka ದಕ್ಷಿಣ ಪ್ರಾಂತ್ಯ ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಎಚ್ ಕೆ ನಡೆಸಿದರು. ಈ ಸಂದರ್ಭದಲ್ಲಿ ವಿಭಾಗ ಸಂಚಾಲಕರಾದ ಗೋಪಿ, ಚಿತ್ರದುರ್ಗ ಜಿಲ್ಲಾ ಸಂಚಾಲಕ ಕನಕರಾಜ್, ಕೋಡಿಹಳ್ಳಿ ರಾಜ್ಯ ಕಾರ್ಯಕಾರಿ ಸದಸ್ಯ ಚಂದ್ರಕಲಾ, ನಗರ ಕಾರ್ಯದರ್ಶಿ ರಾಜು ಹೊನ್ನಮರಡಿ ಉಪಸ್ಥಿತರಿದ್ದರು. A to Z T V, Chitradurga.
ಜನ ಅಪೇಕ್ಷಿತ ವಿದ್ಯಾರ್ಥಿ ಬರಹಗಾರರು karnataka ರಾಜ್ಯಾದ್ಯಂತ ಬರ್ತಾ ಇದ್ದಾರೆ. ವಿದ್ಯಾರ್ಥಿ ಪರಿಷತ್ತು ಕಳೆದ ಎಪ್ಪತ್ತಾರು ವರ್ಷಗಳಿಂದ ಈ ದೇಶದಲ್ಲಿ ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರದ ಪುನರ್ ನಿರ್ಮಾಣ ಮಾಡಬೇಕು, ಅಂದರೆ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಂಥ ಒಂದು ವಿದ್ಯಾರ್ಥಿ ಸಂಘಟನೆಯಾಗಿ ಸಾಕಷ್ಟು ಕೊಡುಗೆಯನ್ನು ನೀಡ್ತಾ ಬಂದಿದೆ. ವಿದ್ಯಾರ್ಥಿಗಳಲ್ಲಿ ಒಂದು ಬರ ಬರ ಬರಹವನ್ನು ಉತ್ತೇಜನ ಕೊಡಬೇಕು, ಓದಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ವಿದ್ಯಾರ್ಥಿಗಳು ಸಮಾಜದಲ್ಲಿ ಸಂವೇದನಾಶೀಲರಾಗಿ ಉಳ್ಕೊಳ್ಬೇಕು ಮತ್ತು ಅವರಲ್ಲಿ ರಾಷ್ಟ್ರೀಯ ಚಿಂತನೆಗಳು ಜಾಗೃತಗೊಳ್ಬೇಕು. ಆ ಕುರಿತಂತೆ ವಿದ್ಯಾರ್ಥಿಗಳು ಬರವಣಿಗೆ, ಆ ಕುರಿತಂತೆ ವಿದ್ಯಾರ್ಥಿಗಳು ತಮ್ಮ ಎಲ್ಲ ಇವತ್ತಿನ ನಾನಾ ಪ್ರಕಾರಗಳೇನಿದೆ ಅಲ್ಲೆಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡುವಂಥ ದೃಷ್ಟಿಯಿಂದ ಈ ಯುವ ಬರಹಗಾರರ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಮಾರ್ಚ್ ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ಇದು ಮುರುಘರಾಜೇಂದ್ರ ಮಠದ ಅಲ್ಲಮ ಪ್ರಭು ಸಭಾಂಗಣದಲ್ಲಿ ನಡೆಯುತ್ತೆ. ಈ ಒಂದು ಯುವ ಬರಹಗಾರ ಶಿಬಿರಕ್ಕೆ ಈ ಶಿಬಿರಕ್ಕೆ ಒಂದು ಇತಿಹಾಸ ಇದೆ ಚಿತ್ರದುರ್ಗದಲ್ಲಿ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಮೊದಲುಗೊಂಡು ಅರಳುವ ಪ್ರತಿಭೆ ಅನ್ನುವಂಥ ಹೆಸರಿನಲ್ಲಿ ಸಾಕು ಎರಡ್ ಸಾವಿರದ ಹತ್ತರವರೆಗೂ ಕೂಡ ನಾನಾ ಆವೃತ್ತಿಗಳಲ್ಲಿ ಈ ಶಿಬಿರ ನಡೆದಿದೆ. ಇದರಿಂದ ಸಾಕಷ್ಟು ಜನ ಯುವ ಬರಹಗಾರರಿಗೆ, ಸಾಹಿತಿಗಳಿಗೆ, ಕಾದಂಬರಿಕಾರರಿಗೆ ಇವತ್ತು ಯಾರಿದ್ದಾರೆ ಅವರಿಗೆ ಸಾಕಷ್ಟು ಪ್ರೇರಣೆಯನ್ನ ಕೂಡ ಈ ಅರಳುವ ಪ್ರತಿಭೆ ಅಂತಕ್ಕಂಥ ಕಾರ್ಯಕ್ರಮ ಹಿಂದೆ ನೀಡಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.